ಅಂತಕ್ಕಂಥ ಮಾತನ್ನು ಮಾನ್ಯ ನಮ್ಮ ಗೌರವಾನ್ವಿತ ಶಾಸಕ BR Ravikumar ಅಣ್ಣವರು ಮಾಧ್ಯಮದ ಮೂಲಕ ಹೇಳಿಕೆ ಕೊಟ್ಟಿದ್ದಾರೆ. ಅವರ ಹೇಳಿಕೆಗೆ ಏನು ಜಮಕೋಟೆ ಹೋಬಳಿ 13 ಹಳ್ಳಿಗಳ ರೈತಪರ ಹೋರಾಟ ಸಮಿತಿ ಸ್ವಾಗತವನ್ನು ಕೋರ್ತೇವೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ತಾಲೂಕು ಸಮಿತಿ ಅವರಿಗೆ ಹೃತ್ಪೂರ್ವಕ ಧನ್ಯವಾದವನ್ನು ತಿಳಿಸ್ತೀವಿ. ಯಾಕಂದರೆ ಇವತ್ತು ನಮ್ಮ ಮೊದಲನೇ ಬೇಡಿಕೆ ನೀರಾವರಿ ಪ್ರದೇಶವನ್ನು ಬಿಡಬೇಕು ಅಂತೇಳಿ, ಆ ಒಂದು ನೀರಾವರಿ ಪ್ರದೇಶವನ್ನು ನಮ್ಮ ರೈತರ ಕಷ್ಟಸುಖಗಳನ್ನು ಅರಿತು ಸರ್ಕಾರದ ನಿರಂತರವಾಗಿ ಮಾತಾಡಿ ಸಂಪರ್ಕ ಸಾಧಿಸಿ ಬಿಟ್ಟಿದ್ದಾರೆ. ಅವರ ಹೇಳಿಕೆಯನ್ನು ನಾವು ಸ್ವಾಗತಿಸ್ತೇವೆ. ಮತ್ತು ಏನಿವತ್ತು 2823 ಎಕರೆಯಲ್ಲಿ 493 ಎಕರೆ ನೀರಾವರಿ ಪ್ರದೇಶವನ್ನು ಬಿಟ್ಟರೆ ಉಳಿದ ಜಮೀನನ್ನು ಫೈಲ್ ನೋಟಿಫಿಕೇಶನ್ ಮಾಡಬೇಕು ಅಂತೇಳಿ ಮಾಧ್ಯಮದ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಹೋರಾಟ ಯಾವುದೇ ಕಾಲಕ್ಕೂ ನಿಲ್ಲೋದಿಲ್ಲ. ಸಂಪೂರ್ಣ ಫೈಲ್ ನೋಟಿಫಿಕೇಶನ್ ಆಗಿ ರೈತರಿಗೆ ಒಂದು ಎಕರೆಗೆ 2 ಕೋಟಿ ರೂಪಾಯಿ ಪರಿಹಾರ ಬರೋವರೆಗೂ ನಮ್ಮ ನಿರಂತರ ಹೋರಾಟ ಯಾವುದೇ ಕಾಲಕ್ಕೂ ಹಿಂದೆ ಹೋಗಲ್ಲ. ಅದು KDB ಮಾಡೇ ಮಾಡ್ತೀವಿ. ಏನು ಇವತ್ತು ರೈತರಿಗೆ ಉತ್ತಮ ಬೆಲೆ ಕೊಡಲೇಬೇಕು ಸರ್ಕಾರ ಅಂತೇಳಿ ಈ ಮಾಧ್ಯಮದ ಮೂಲಕ ಹೇಳಕ್ಕೆ ಇಷ್ಟಪಡ್ತೀವಿ.
ಸರ್, ಈಗ ನೀವು ಕಳೆದ ಸಲ ಏನು ಡಿಮ್ಯಾಂಡ್ ಮಾಡಿದ್ರು, ವರ್ಷ ಆಯ್ತಾ ಈಗ KDB?
ಒಂದು ವರ್ಷ ಆಯ್ತು.
ಒಂದೂವರೆ ವರ್ಷ ಆಯ್ತು.
ಎಷ್ಟು?
ಒಂದೂವರೆ ವರ್ಷ ಆಯ್ತು.
1.5 ವರ್ಷ ಅಂತ ಹೇಳಿದ್ರೆ ಅವರು ಫಿಕ್ಸ್ ಮಾಡಿತ್ತಂಥ ಒಂದು ಏನಿತ್ತು ಕಾಸ್ಟ್ ಪ್ರೈಸ್, 1 ಕೋಟಿ ಕೊಟ್ರು ನಿಮಗೆ ಲಾಸೆ, 2 ಕೋಟಿ ಕೊಟ್ರು ನಮ್ಗೆ ಲಾಸೆ. ಈಗ 10 ವರ್ಷ ಆದಮೇಲೆ ನಮ್ಮದು 10 ಕೋಟಿಗೆ ಮೇಲೆ ಹೋಗುತ್ತೆ, ಇವರು ರೈತರನ್ನ ಬಾವಿಗೆ ತಳ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ
ಇವತ್ತು ನಾವು ಅದಕ್ಕೆ ಮಾನ್ಯ ಸರ್ಕಾರದಲ್ಲಿ ವಿನಂತಿ ಮಾಡ್ತೇವೆ, ಇವತ್ತಿರ್ತಕ್ಕಂಥ ಬೆಲೆ ನಾಳೆ ಇರಲ್ಲ. ಹಾಗಾಗಿ ನೀವೇನು ಕೈಗಾರಿಕೆ ಮಾಡ್ತೀರೋ ತ್ವರಿತಗತಿಯಲ್ಲಿ ಮಾಡಿ, ಬೇಗ ಮಾಡಿ. ಇವತ್ತು ಬೇರೆ ಕಡೆ ಎಲ್ಲನೂ ಕೂಡ ಎರಡನೇ ಹಂತ ಮೂರನೇ ಹಂತ ಮಾಡಿದ ಅದು ವಿರೋಧ ವ್ಯಕ್ತಪಡಿಸಿದ್ದಾರೆ. ಆದರೆ ನಮ್ಮ ಶಿಡ್ಲಘಟ್ಟ ಭಾಗದಲ್ಲಿ ಮೊದಲನೇ ಹಂತ ಕೂಡ ಇನ್ನೂ ಕಾರ್ಯಗತ ಆಗಿಲ್ಲ. ಹಾಗಾಗಿ ನೀವೇನು ಕೈಗಾರಿಕೆ ಮಾಡ್ತೀರೋ ಬೇಗ ಮಾಡಿ, ಇಲ್ಲ ನೀವು ಕೈಗಾರಿಕೆಯನ್ನು ಬಿಟ್ಟು ಬಿಡಿ ಅಂತಕ್ಕಂಥ ಮಾತನ್ನು ಕೂಡ ನಾವು ಹೇಳಿದ್ದೀವಿ ಸರ್.
ಸರ್, ಇನ್ನೊಂದು ಕಡೆ ಎಲ್ಲೋ ಒಂದು ಕಡೆ ರೈತರಿಗೆ ಒಂದು ಅಡ್ವೈಸ್ ಮಾಡ್ತಾರೆ, ರೈತರ ಹತ್ರ ಜಮೀನು ತಗೊಂಡು ಸರ್ಕಾರನೇ ಬೇರೆ ಕಡೆ ಇವ್ರಿಗೆ ಜಮೀನು ಕೊಟ್ಟು ಹೆಚ್ಚುವರಿ ಹಣನ ಇವ್ರು ರೈತರಿಗೆ ಕೊಡ್ಬೋದಲ್ಲ ಅಂತಾರೆ.
ಇಲ್ಲ, ಅದು ನಮಗೆ ಮಾಹಿತಿ ಇಲ್ಲ. ಇವತ್ತು ನಮ್ಮ ಏನು ನೇರ ನೇರ ಇರ್ತಕ್ಕಂಥದ್ದು ಏನಂದರೆ, ಯಾರು ರೈತರು ಜಮೀನನ್ನು KDB ಕೊಡ್ತಾರೋ ಅವರ ಏನು ಇವತ್ತು ಸರ್ಕಾರದಿಂದ ಬರುವಂತಹ ಸಹಾಯಧನ ಆಗಿರ್ಬೋದು ನೇರವಾಗಿ ಆ ರೈತರ ಖಾತೆಗಳಿಗೆ ಕೊಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೀವಿ.
ದೇವಸ್ಥಾನ.
ಬಟ್ ನೀವು ಹೇಳ್ತಕ್ಕಂಥ ಮಾಹಿತಿ ಅದು ನಮಗೆ ಮಾಹಿತಿ ಇಲ್ಲ ಸರ್.
ಸರ್, ಒಂದು ವೇಳೆ ಮಾಡಂಗಿದ್ರೆ ಅದು ಚೆನ್ನಾಗಿರುತ್ತಲ್ವ ಅಂತ.
ಅಲ್ಲ, ಅದು ಚರ್ಚೆ ಮಾಡ್ಬೇಕು. ಯಾಕಂದರೆ ಮಾಹಿತಿ ಇಲ್ಲದೆ ಹೇಳೋದು ಅದು ತಪ್ಪಾಗುತ್ತೆ. ನಮಗೆ ಆ ರೀತಿ ಯಾವುದು ಮಾಹಿತಿ ಇಲ್ಲ.
ಸರ್, ಈಗ ನಿಮ್ಮ ಜೊತೆಯಲ್ಲೇ ಹೋರಾಟ ಮಾಡಿದಂತಹ ಇನ್ನೊಂದು ಟೀಮು, ಅಂದರೆ ರೈತರನ್ನು ಇಲ್ಲಿ ಉಳಿಸ್ಬೇಕು ಅಂತ ಹೇಳಿದ್ರು. ಈಗ ಅವರು ಕೇಳ್ತಾ ಇರೋದ್ರಲ್ಲಿ ಎಷ್ಟು ಮಾತ್ರ ಅಂದರೆ ರೈತರ ಪರವಾಗಿ ಹೋರಾಟ ಮಾಡ್ತಾ ಇದ್ದಾರೆ, ಅವ್ರ ಪರವಾಗಿ ಏನು ಹೇಳ್ತೀರಿ?
ಇವತ್ತು 2823 ಎಕರೆಗೂ ಒಬ್ಬರೇ ಮಾಲೀಕನಲ್ಲ. ಇವತ್ತು 2823 ಎಕರೆಯಲ್ಲಿ ಎಲ್ಲ ಜಾತಿಗಳ ಧರ್ಮಗಳ ರೈತರು ಇದ್ದಾರೆ. ಅದರಲ್ಲೂ ಮುಖ್ಯವಾಗಿ ವಿಶೇಷವಾಗಿ ಸರ್ಕಾರದ್ದು ಏನು 800 ಎಕರೆ ಬೇರೆ ಸರ್ಕಾರದ ಸೇರುತ್ತೆ. PSL company 525 ಎಕರೆ, ಉಳಿದ 1200 ಎಕರೆ ಸರ್ಕಾರ, 1800 ಚಿಲ್ಲರೆ ಎಕರೆ ಬರೀ ಸರ್ಕಾರಕ್ಕೆ ಸೇರಿದೆ. ಹಾಗಾಗಿ ಅವ್ರು ಹೇಳ್ತಕ್ಕಂಥದ್ದು ಏನು, ಇವತ್ತು ಎಲ್ಲೋ ಒಂದು ಕಡೆ ಪಾಳ್ಯಗಾರಿಕೆ ಸಂಸ್ಕೃತಿ ಮಾಡಕ್ಕೆ ಹೊರಟರು, ಇವತ್ತು ಅದು ನಡೀತಾ ಇಲ್ಲ ಅಂತಕ್ಕಂಥ ಹತಾಶರಾಗಿ ಇವತ್ತು ಹತಾಶ ಮನೋಭಾವವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತು ಇನ್ನೊಂದು ವಿಶೇಷವಾಗಿ ನಮ್ಮ ಪೊಲೀಸ್ ಇಲಾಖೆಯಲ್ಲಿ ವಿನಂತಿ ಮಾಡ್ತೇನೆ, ಏನಿವತ್ತು ಜಮಕೋಟೆ ಹೋಬಳಿಯಲ್ಲಿ ಏನು ಯಾವುದೇ ವಿಚಾರ ಆಗ್ಬೋದು, ಕಟ್ಟುನಿಟ್ಟ ಕ್ರಮ ಜರುಗಿಸ್ಬೇಕು. ಇವತ್ತು ಒಂದು ಕಡೆ ಯಾರು ಸರ್ಕಾರದ ಪರ ಆಗಿರ್ಬೋದು, KDB ನನ್ನ ಭೂಮಿ ನಾನು ಕೊಡ್ತೀನಿ ಅಂತ ಹೋಗ್ತಾನೋ ಅವರ ಮೇಲೆ ಹಲ್ಲೆಗಳಾಗ್ತಾ ಇದ್ದಾವೆ, ದೌರ್ಜನ್ಯಗಳಾಗ್ತಾ ಇದ್ದಾವೆ. ಹಾಗಾಗಿ ಮೊನ್ನೆ ಕೂಡ ಪೊಲೀಸ್ ಇಲಾಖೆಯಲ್ಲಿ ಮನವಿ ಮಾಡಿದ್ದೇವೆ. ಇದೇ ಬಸವಪಟ್ಟಣ ಗ್ರಾಮದಲ್ಲಿ ಏನೊಂದು ರಸ್ತೆ ಮಾಡುವಂಥ ವಿಚಾರದಲ್ಲಿ ಬಂದಾಗ ಅವರನ್ನು ಹೊಡೆದು ಅವರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ. ಇದು ಒಳ್ಳೆಯ ಸಂಸ್ಕೃತಿ ಅಲ್ಲ. ಹಾಗಾಗಿ ಇವತ್ತು ಏನು ಅವರಲ್ಲಿ ವಿನಂತಿ ಮಾಡ್ತೇವೆ, ಯಾರೇ ತಪ್ಪು ಮಾಡಿದ್ರು ಕೂಡ ನಿರ್ದಾಕ್ಷಿಣ್ಯ ಕ್ರಮ ವಹಿಸಬೇಕು. ಪೊಲೀಸ್ ಇಲಾಖೆ ಏನು ಕಾನೂನು ಶಾಂತಿ ವ್ಯವಸ್ಥೆ ಕಾಪಾಡಬೇಕು ಅಂತ ವಿನಂತಿ ಮಾಡ್ತಾ ಇದ್ದೀನಿ ಸರ್.
ಸರ್, ಈಗ ನಿಮ್ಮ ರೈತರು ಪ್ರತೀಶ್ ಅವರು ಟೀಮ್ ಹಿಂದೆಗಡೆ ರಿಯಲ್ ಎಸ್ಟೇಟ್ ಅವರು ಇದ್ದಾರೆ ಅಂತಾರೆ, ಅದ್ರ ಬಗ್ಗೆ?
ಅದು ಬಹಿರಂಗವಾಗಿ ಚರ್ಚೆಗೆ ಬರಲಿ, ನಾವು ಬಹಿರಂಗವಾಗಿ ಕುತ್ಕೊಂತೀವಿ. ಯಾರು ಆರೋಪ ಮಾಡ್ತಾರೆ ಬಹಿರಂಗ ಬರಲಿ, ನಾವು ಚರ್ಚೆಗೆ ರೆಡಿ ಇದ್ದೀವಿ. ನಮ್ಮ ಕಡೆ ಯಾವುದೇ ರೀತಿ ಅವರು ಇವತ್ತು ರಿಯಲ್ ಎಸ್ಟೇಟು ಯಾಕೆ ವಿರೋಧ ಮಾಡ್ತಾರೆ? KDB ಸರ್ಕಾರ ಬಂದರೆ ರಿಯಲ್ ಎಸ್ಟೇಟ್ ಆಟ ಏನು ನಡೆಯಲ್ಲ. ಇವತ್ತು ರೈತರಿಗೆ ಒಳ್ಳೆ ದರ ಕೊಡ್ತಾರೆ, ಅವ್ರ ಮಕ್ಕಳಿಗೆ ಕೆಲಸ ಕೊಡ್ತಾರೆ. ಅದು ರಿಯಲ್ ಎಸ್ಟೇಟ್ ಮಾಡಿದ್ರೆ ಅವ್ರ ಮಧ್ಯವರ್ತಿಗಳು ಶ್ರೀಮಂತ ಆಗ್ತಾರೆ.
ಕಮಿಷನ್ ತಗೊಂಡು ಶ್ರೀಮಂತ ಆಗ್ತಾರೆ.
ಹಾಗಾಗಿ ರಿಯಲ್ ಎಸ್ಟೇಟ್ ಕಡೆ ಇರ್ತಕ್ಕಂಥವ್ರು ಅವರು. ನಾವು ನಿಜವಾದ ಸ್ವಾಭಿಮಾನಿ ಬಡವರ ಪರ ಇದ್ದೀವಿ. ಹಾಗಾಗಿ ಯಾವುದೇ ರಿಯಲ್ ಎಸ್ಟೇಟ್ ನಮ್ಮ ಜೊತೆ ಇಲ್ಲ ಸರ್.
ಸರ್ ಸುಬ್ರಹ್ಮಣ್ಯ ಸರ್, ಹೇಳಿ ಸರ್, ನಿಮ್ಮ ಹೋರಾಟ ಎಲ್ಲಿ ತನಕ ಬಂತು ಸರ್?
ನಮಸ್ಕಾರ, ನಾನು ಸುಬ್ರಹ್ಮಣ್ಯ ಅಂತ.
ಏನು
ನಮ್ಮ ಮೊದಲು ನೀರಾವರಿ ಪ್ರದೇಶ ಮೊದಲು ಶಾಸಕರಿಗೆ ಮತ್ತೆ ಮುಖ್ಯ ಇದು MC Sudhakar ಸಾಹೇಬರು ಮತ್ತೆ ಮುಖ್ಯಮಂತ್ರಿಗೆ ಧನ್ಯವಾದ ಸಲ್ಲಿಸಬೇಕು.
ಲೈವ್ ಹೋಗ್ತಾ ಇದ್ದೀನಿ ನಾನು.
473 ಎಕರೆ ನೀರಾವರಿ ಉಳಿಸ್ಬೇಕಂತ ನಮ್ಮ ಶಾಸಕರು ಹೇಳಿಕೆ ಕೊಟ್ಟಾಗ ಅವ್ರ ಹೇಳಿಕೆನ ಕೊಡ್ತಾರಲ್ಲ, ನಾವು ಬಿಡುವುದಿಲ್ಲ ತರುವುದಿಲ್ಲ ಅಂತ ಹೇಳ್ತಾ ಇದ್ರು.
ಯಾರು ಇವಾಗ?
ನಮ್ಮೂರು ನಡಸ್ನಾಕಳಿ ಮತ್ತೆ ಎಣ್ಣಾಪುರ ಗ್ರಾಮದವರು ಸುಮಾರು ಜನ ಒಂದು 200-300 ಜನ ಹೋಗಿ ಹಣ ನಮ್ಮೂರು ಆಜುಬಾಜರ ಜಮೀನನ್ನು ಉಳಿಸಿ ಗುಟ್ಟು ಪ್ರದೇಶದಲ್ಲೆಲ್ಲ ನೀವು ಕೈಗಾರಿಕೆ ಮಾಡ್ತೀರಿ ಅಂತ ಇವರೇ ಮನವಿ ಕೊಟ್ಟು, ಇವರೇ ಸರ್ವೆ ನಂಬರ್ ಸಮೇತ ಕೊಟ್ಟು ಆದ್ಮೇಲೆ ಇವರು MC Sudhakar Saheb ಮತ್ತು ಮುಖ್ಯಮಂತ್ರಿ KA ಬಿಡರೆಲ್ಲ ಮಾತಾಡಿ 473.20 ಗುಂಟೆ ಜಮೀನನ್ನು ಬಿಡಿಸ್ಬಿಟ್ಟು ಇವರು KA ಬಿಡ್ ಮಾಡ್ಸೋಕೆ ಮಾಡಿರೋದು. ಈಗ ಇಲ್ಲಿ ಯಾರೋ ಒಬ್ರು ಹೇಳ್ತಾರೆ ಮೇಲೆ 2 ಕುಂಟೆ 3 ಕುಂಟೆ ಬರೀ ನೀಲಗಿರಿ ತೋಪ ಇದಂತ, ಮೇಲೆ ಹೋದ್ರೆ ಬರೀ ಗುಟ್ಟುಗಳು ಮಣ್ಣುಗಳೆಲ್ಲ ಎತ್ತಾಕಿದ್ದಾರೆ.
ಇಲ್ಲ, ಲೈವ್ ಹೋಗ್ತಾ ಇದ್ದೀರಣ್ಣ. ಹಂಗೆ ಮೇಲ್ಗಡೆ ತೆಗಿ.
ದಯವಿಟ್ಟು ಸರ್ಕಾರ ಆದಷ್ಟು ಬೇಗ ಗುಟ್ಟದ ಕಡೆ ಹೋಗಿ 473 ಕುಂಟೆ ನೀರಾವರಿ ಪ್ರದೇಶ ಉಳಿಸು, ಬೇಗ ಆದಷ್ಟು ನೋಟಿಫಿಕೇಶನ್ ಮಾಡ್ಬೇಕಂತ ಕೇಳ್ಕೊಂತಾರೆ.
ಹಿಂಗೆ ಇಲ್ಲಿ ನೋಡ, ಈ ಥರ ಅನ್ನ ಇಲ್ಲಿ ಬರುತ್ತೆ ಆರೋ ಮಾರ್ಕ್.
ಸರ್, ತಾವು ಅಧ್ಯಕ್ಷರಿದ್ದೀರಿ, ಇದ್ರ ಕುರಿತು ಏನು ತ್ವರಿತಗತಿಯಲ್ಲಿ ಆಗ್ಬೇಕಂತೇಳಿ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ.
ಓಕೆ, ಹಂಗೆ ಹಿಡ್ಕೊಂಡು ಕೊಡಬೇಕು, ಹಂಗೆ ಇಳಿಸ್ಕೊಡ್ಬಾರ್ದು.
ಆ ಭಾಗದಲ್ಲಿ ತುಂಬ ರೈತರು ನಾವು ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ, ಏನು ಮಾಡ್ತೀರಿ ಸರ್?
ಬಿಡು ಬಿಡು, ಆಯಿತು, ಅಷ್ಟೇ ಬಿಡು.
ಸರ್, ಈಗ ಕೊಡಲ್ಲ ಅವರು ಸಾವಿರದ ಏನು ಖಾತೆದಾರಿ ಇವತ್ತು ಸರ್ಕಾರಿ ಜಮೀನು ಮತ್ತು BSNL company ಆ ವಿಸ್ತೀರ್ಣವನ್ನು ಬಿಟ್ಟು ಉಳಿದಂತ ರೈತರ ಭೂಮಿ ಅಂತ ಹೇಳಿ ಬಂದಾಗ 1088 ಎಕರೆ, ಅದರಲ್ಲಿ ಒಂದು 700 ಜನ ಖಾತೆದಾರರು ಬರ್ತಾರೆ.
ಡನ್.
ಒಬ್ರಿಗೆ 10 ಎಕರೆ ಇರ್ತದೆ, ಒಬ್ರಿಗೆ 3 ಎಕರೆ ಇರ್ತದೆ. ಆ ಒಂದು ಅಂಕಿಅಂಶದಲ್ಲಿ ನಾವು ತಗೊಂಡಾಗ ಅದರಲ್ಲಿ ಅಷ್ಟು ಜನನು ಒಂದು ವಿರೋಧ ಅಂತ ಮಾಡಿದಾಗ ನಾವು ವಿರೋಧ ಮಾಡ್ತೀವಿ. ಈಗೇನೋ ಹಿಂದೆ ಒಂದ್ಸರಿ ಶಾಸಕರ ಸಮ್ಮುಖದಲ್ಲಾಗಿರ್ಬೋದು ಮತ್ತೆ ಸಚಿವರ ಸಮ್ಮುಖದಲ್ಲಾಗಿರ್ಬೋದು, ಕೆಂಪೋಟೆಯಲ್ಲಿ ಒಂದು ಚುನಾವಣೆ ರೀತಿ ಅಭಿಪ್ರಾಯವನ್ನು ಅವರು ಒಂದು ಸಲಹೆ ತಗೊಂಡ್ರು. ಆ ಒಂದು ಅಭಿಪ್ರಾಯ ಕಾರ್ಯಾಚರಣೆಯಲ್ಲಿ ಎಷ್ಟು ಜನ ವಿರೋಧ ಮಾಡಿದ್ರು, ಎಷ್ಟು ಜನ ಪರ ಇದ್ರು ಅನ್ನೋದು ಅವತ್ತು ಅವ್ರ ಅಂಕಿಅಂಶದಲ್ಲಿ ಹೇಳ್ಬಿಟ್ಟಿದ್ದಾರೆ. ಇವತ್ತು ಅದೇ ರೀತಿ ನಮ್ಮ ಜೊತೆ ಕೊಡ್ತೀವಿ ಅಂತೇಳಿ ಬಂದಾಗ ನಾವು ಅವ್ರ ಪರವಾಗಿ ನಿಂತ್ಕೊಬೇಕು, ಅವ್ರಿಗೆ ನ್ಯಾಯ ಕೊಡ್ಸೋಂಥ ಕೆಲಸ ಈ ಒಂದು ರೈತ ಸಂಘಟನೆ ಮಾಡ್ತಾ ಇದ್ವಿ. ನಾವು ಯಾವುದೇ ರಿಯಲ್ ಎಸ್ಟೇಟ್ ಇಲ್ಲ ಉದ್ಯಮದ ಪರವಾಗಿ ಆಗಲಿ, ಈ ಬ್ರೋಕರ್ಗಳು, ಮುಖ್ಯವಾಗಿ ಬ್ರೋಕರ್ಗಳು ಪರವಾಗಿ ನಾವು ಈ ಶಾಲು ತಗೊಂಡು ನಿಂತಿಲ್ಲ. ಯಾಕಂದ್ರೆ ಕೆಲವರು ಈ ಏನು ಅಪಪ್ರಚಾರ ಮಾಡ್ತಾರೆ, ಕೈಲಾಗದ ಅವರ ಕೊನೆ ಅಸ್ತ್ರ ಅಂದ್ರೆ ಅಪಪ್ರಚಾರ. ಅವ್ರೇನೇ ಅಪಪ್ರಚಾರ ಮಾಡಿದ್ರು ಅದಕ್ಕೊಂದು ಸಾಕ್ಷ್ಯಾಧಾರ ಇರಬೇಕು. ಆ ಸಾಕ್ಷ್ಯಾಧಾರ ತಗೊಂಡು ಅವರು ನೇರ ನೇರ ಚರ್ಚೆ ಬರಲಿ, ನಾವು ಅದಕ್ಕೆ ಉತ್ತರ ಕೊಡ್ತೀವಿ. ಇಲ್ಲ ನಮ್ಮ ಹತ್ರ ಸಾಕ್ಷ್ಯಾಧಾರ ಇದ್ರೆ ನಾವು ಬಿಡುಗಡೆ ಮಾಡ್ತೀವಿ.
ಸರ್ ಪ್ರದೀಪ್ ಅವರು, ತಾವು ಭಾಳ ದಿನಗಳಿಂದ ಈ ಹೋರಾಟದಲ್ಲಿ ಸಕ್ರಿಯವಾಗಿದ್ದೀರಿ. ಕಳೆದ ಸಲ ಪರ ವಿರೋಧದ ಕುರಿತು DC ಕಚೇರಿ ಮುಂದೆ ಪ್ರತಿಭಟನೆಗಳು ಆಯಿತು.
ಹೌದು.
ಆ ಪ್ರತಿಭಟನೆಗಳಲ್ಲಿ ನಿಮ್ಗೆ ಏನು ಸಿಕ್ತು ಸರ್ CM ಕಡೆಯಿಂದ?
ಏನು ಸಿಕ್ತಂದ್ರೆ ನಮಗೆ ನೀರಾವರಿ ಜಮೀನು ಬಿಟ್ಟು ಇನ್ನು KDBಗೆ ಅಕ್ವಿಜಿಷನ್ ಮಾಡ್ತೀವಿ ಅಂತ ಅವರು ಹೇಳಿದರು. ಈಗ ನೀರಾವರಿ ಬಿಟ್ಟು ನಮ್ಮ MC Sudhakar ಸಾಹೇಬರು ಹಾಗೆ ಶಾಸಕರು, ಇಲ್ಲಿರೋ ಶಾಸಕರು ನೀರಾವರಿ ಬಿಟ್ಟು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವ್ರು ಮಾತು ಕೊಟ್ಟಂಗೆ ನಡ್ಕೊಂಡಿದ್ದಾರೆ. ಮಾತು ಕೊಟ್ಟಂಗೆ KDB ಮಾಡಲಿ, ಬೇಗ ತ್ವರಿತಗತಿಯಲ್ಲಿ ಬೇಗ ಮಾಡಲಿ.
ಸರ್, ಅಂದರೆ ನೀವೊಬ್ಬ ರೈತರಾಗಿದ್ದು ರೈತರಿಗೆ ಎಣ್ಣೆ ಕೊಡ್ತಾ ಇಲ್ಲ, ಬೇಗ ಮದುವೆ ಆಗಲಿ ಹೆಣ್ಣು, ಎಷ್ಟು ರೈತತನ ಮಾಡ್ಕೊಂಡಿದ್ರು ಇಲ್ಲಿ ಹೆಣ್ಣು ಸಿಗ್ತಾ ಇಲ್ಲ ಅಂತ ಹೇಳ್ತೀರಿ.
ಹೌದು ಹೌದು
ಈ KIADBಯಿಂದ ಬರೋದ್ರಿಂದ ಏನು ಕಂಪ್ನಿಗೆ ಸ್ಥಾಪನೆ ಮಾಡಿ ಏನಾದರೂ ಮದುವೆ ಆಗ್ತೀರಾ ಅಂತ?
ಸರ್. ಎಲ್ಲ ಕಂಪ್ನಿ ಗಿಂಪ್ನಿ ಸ್ಥಾಪನೆ ಆಗಿ ಮದುವೆ ಆಗೋದಂತಲ್ಲ ಸರ್, ಬೇಜಾನ್ ಜನ ಪಾಪ ಬಡವ ಈ ಭಾಗದಲ್ಲಿ
ಅಭಿವೃದ್ಧಿ ಆಗುತ್ತೆ ಈ ಭಾಗದ ಒಂದು.
ಅಂದರೆ ನಾನು ನಿಮ್ಮ ಬಗ್ಗೆ ಅಂತೆಲ್ಲ ಹೇಳ್ತಾ ಇರೋದು, ಓವರಲ್ಲಾಗಿ ರೈತರಿಗೆ ಹೆಣ್ಣು ಕೊಡ್ತಾ ಇಲ್ಲ ಅನ್ನೋ ಕಾನ್ಸೆಪ್ಟ್ಗೆ ಈ
ಒಟ್ಟಾರೆ
ಒಟ್ಟಾರೆ ಬಡ ಮಕ್ಕಳು ಎಲ್ಲಾನು ಬಡ ಮಕ್ಳಿಗೂ ಕೆಲಸ ಸಿಗುತ್ತೆ.
ಭಾಗದಲ್ಲಿ
ಒಬ್ಬನು ಒಂದು ಅಂಗಡಿ ಹಾಕೊಂಡಿದ್ರು ಅವ್ನು ಜೀವನ ಮಾಡ್ಕೊತಾನೆ, ಅವ್ನಿಗೆಲ್ಲ ಕೆಲಸ ಗೊತ್ತಿರುತ್ತೆ, ಎಲ್ಲ ಕೆಲಸ ಗೊತ್ತಿದ್ದು ಮಾಡ್ಕೊತಾನೆ. ಒಂದು ಪಕ್ಕದಲ್ಲೇ ಕೈಗಾರಿಕೆ ಆದರೆ ಅವ್ನು ಕೆಲಸ ಮಾಡಿಬಿಟ್ಟು ಅವ್ನ ಮನೆ ಸಂಸಾರ ನೋಡ್ಬೋದಾ, ಕಷ್ಟ ಸುಖ ನೋಡ್ಬೋದಾ?
ಹಾಗಾದರೆ ನಿಮಗೆ ಈಗ ಇಂಡಸ್ಟ್ರಿಯಲ್ ಬಂದಮೇಲೆ ನೀವು ಒಕ್ಕಲ್ತನ ಮಾಡಲ್ವಾ?
ಮಾಡ್ತೀವಿ ಮಾಡ್ತೀವಿ, ಒಕ್ಕಲ್ತನ ಮಾಡ್ತೀವಿ ಅಂದ್ರೆ ಎಲ್ಲ ತಗೊಳಲ್ಲ ಜಮೀನವರು.
ಎಲ್ಲಿರುತ್ತೆ ಜಮೀನು?
ಆದ್ರೆ ಇವತ್ತು ರೈತರ ಮಕ್ಕಳು ನಮ್ಮ ಹಳ್ಳಿ ಜನ ಹೋಗ್ಬಿಟ್ಟು ಆ ಒಂದು ಸಿಂಪಲ್ ಆಗಿ ಒಂದು ಗಾಡಿಯಲ್ಲಿ ಹೋಗ್ಬಿಟ್ಟು ಹೆಣ್ಣು ಕೇಳಿದ್ರೆ ಈಚೆ ಬಂದು ಅವ್ರು ಹೆಣ್ಣು ಕೂಡ ಅವ್ರ ತಾಯಿ ತಂದೆ ನೋಡ್ತಾರೆ, ನಾವು ಬೈಕಲ್ಲಿ ಬಂದಿದ್ವು ಕಾರಲ್ಲಿ ಬಂದಿದ್ವು ಅಂತೇಳಿ. ಕಾರಲ್ಲಿ ಬಂದಿದ್ರೆ ತಕ್ಷಣ ಮಗು ಮಚ್ಚಿಟ್ಟಿದ್ರು ಕೂಡ ಈಚೆ ತಗೊಂಡು ಕೂರಿಸ್ತಾರೆ ನಮ್ಮ ಎದುರುಗಡೆ.
ಹಾಗಾದರೆ
ಅದರಲ್ಲೂ ಕೂಡ
ಅದೊಂದು ತಾರತಮ್ಯ.
2026 ಯಾರಿಗೂ ಮದುವೆಗಳಾಗಿಲ್ವಾ ಸರ್?
ಇಲ್ಲ, ಆಗಿದೆ. ಅದೊಂದು ಸಂಪ್ರದಾಯ ಇತ್ತು, ಅದೊಂದು ಕಾಲ್ಘಟ್ಟ ಇತ್ತು. ಈಗಿನ ಕಾಲ್ಘಟ್ಟದಲ್ಲಿ ಏನಂದ್ರೆ ಎಲ್ಲ ಅಫಿಷಿಯಲ್ ಆಗಿರ್ಬೇಕು, ಮಗು ಬಟ್ಟೆ ಕೂಡ ಒಗಿಬಾರ್ದು,
ರೈತರು ಕನ್ಯಾ ಕೊಡೋದು.
ಹಾಂ,
ಮಗುಗೆ ಅಡಿಗೆ ಕೂಡ ಮಾಡಬಾರ್ದು, ಎಲ್ಲ ಮಿಷಿನರಿ ತರ ಇರಬೇಕು. ಏನು ಈ ಯಂತ್ರೋಪಕರಣ ಬಂದಾಗಲೇ ತಾನೇ ಎಲ್ಲ ಈ ಕಾಲ ಬದಲಾವಣೆ ಆಗಿರೋದು.
ನನ್ನ ಮಗಳು ಬೆಂಗಳೂರು ಇರ್ಬೇಕು ಅಂತ ಹೇಳ್ತಾರೆ.
ಈಗ ಬೆಂಗಳೂರು ಮಾಗಡಿ ಕಟ್ಟಿದಂತ ಕೆಂಪೇಗೌಡರು ಬೆಂಗಳೂರಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ ಇದ್ವು, ದೊಡ್ಡ ದೊಡ್ಡ ಕೈಗಾರಿಕೆಗಳು ತಂದ್ರು ಅವರು. ಇವತ್ತು ನಮ್ಮ ಹೆಣ್ಮಕ್ಳು ಬೆಂಗಳೂರು ಅಂತಂದ್ರೆ ಹುಡುಗಿಗೆ ಹೆಣ್ಣು ಕೊಡ್ತಾರೆ, ಹಳ್ಳಿ ಕಡೆ ಅಂತಂದ್ರೆ ಆ ಹೆಣ್ಣು ಮಗುನೇ ಪತ್ತೆ ಇರೋದಿಲ್ಲ.
ಹ್ಞೂ ಹ್ಞೂ
ಆ ರೀತಿ ಒಂದು ತಾರತಮ್ಯ ಹಳ್ಳಿಗಳಲ್ಲಿ ಒಂದು ಸಂಪ್ರದಾಯ ಬಂದಿದೆ. ಇದು ತಪ್ಪು. ಇದು ಹಳ್ಳಿ ಹುಡುಗರು ಬಂದಾಗ ಅವನಿಗೆ ಕಷ್ಟ ಸುಖ, ಹಿರಿಯರಂದ್ರೆ ಹೆಂಗ್ ಗೌರವ ಕೊಡ್ಬೇಕು, ಅವನ ಜೀವನ ಹೆಂಗ್ ಸಾಧಿಸ್ಬೇಕು ಅನ್ನೋದು ಎಲ್ಲ ಥಾಟ್ಸು ಆ ಹುಡುಗನಿಗಿರ್ತದೆ. ಈ ಎಲ್ಲ ಇಲ್ಲಿ ಬೆಂಗಳೂರಲ್ಲಿ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದಾನೆ ಅಂದ್ರೆ ಅವ್ನ ಕೆಲಸ ಆಯ್ತು, ದುಡ್ಡಾಯ್ತು ಇಷ್ಟೇ.
ಹ್ಞೂ
ಹೆಂಡತಿ ಏನಾದ್ರೂ ಮಕ್ಳೇನಾದ್ರೂ ಆ ಒಂದು ಥಾಟ್ಸ್ ಇರೋದಿಲ್ಲ. ಅದನ್ನ ತಂದೆ ತಾಯಿಗಳು ಹೆಣ್ಣು ಕೊಟ್ಟುವಂತ ತಂದೆ ತಾಯಿಗಳು ಇದನ್ನ ನೀವು ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಇದನ್ನ ನಾನು ಹೇಳೋದೇನೋ ತಪ್ಪಿದ್ರೆ ಕ್ಷಮೆ ಇರಲಿ, ಆದ್ರೆ ಈ ನಡೀತಿರೋಂಥ ಒಂದು ವಿದ್ಯಮಾನ ಇದು.
ಈಗ ಹಿಂದಿನ ಕಾಲದಲ್ಲಿ ಒಂದು ಹೆಣ್ಣು ನೋಡ್ಬೇಕಂದ್ರೆ ಬಂದು ಅವರು ಉಳ್ಳಾಮೆ ನೋಡ್ತಾ ಇದ್ರು. ಉಳ್ಳಾಮೆ ಎಷ್ಟು ಉಳ್ಳಾಮೆ ಇದೆ, ತಿಪ್ಪೆ ಎಷ್ಟಿದೆ ಅಂದ್ರೆ ತಿಪ್ಪೆ ಎಷ್ಟಾಗಿದೆ, ಉಳ್ಳಾಮೆ ಎಷ್ಟು ನೋಡ್ಬಿಟ್ಟು ಹೆಣ್ಣು ಕೊಟ್ಟು.
ಹೌದು ಹೌದು
ಇವತ್ತೇನಾಗಿದೆ, ಏನು ಹುಡುಗ ಕೊಡೋ ಹುಡುಗಿ ಮನೆ ತಕ್ಕೋದ್ರೆ ಬೈಕ್ ಇದ್ರೆ ಅವ ಈಚೆನೆ ಬರಲ್ಲ.
ಬಾಡಿಗೆ ಎಷ್ಟು ಬರ್ತದೆ?
ಅದು ಮಾರುತಿ ಓಮ್ನಿ ಅಂದ್ರೆ ಈಚೆನೆ ಬರಲ್ಲ. ಏನಿದ್ರು ಹೈಫೈ ಅಂತ ಸಂಸ್ಕೃತಿಗೆ ಬೆಳೆದೋಗಿದೆ. ನಮಗೆ ಕೈಗಾರಿಕೆ ಕೃಷಿ ಎರಡು ಮನುಷ್ಯನ ಎರಡು ಕಣ್ಣುಗಳಿದ್ದಂಗೆ.
ಹೌದು,
ಕೈಗಾರಿಕೆನೂ ಬೇಕು, ಕೃಷಿನೂ ಬೇಕು.
ಸರ್, ಈಗ ಸರ್ಕಾರ 1.5 ವರ್ಷಗಳಿಂದ ಮೀನಾಮೇಷ ಮಾಡಿಕೊಂಡು ಇದೇ ಥರನೇ ಇದೆ. ಇನ್ನು ನೀವು ಡೆಡ್ಲೈನ್ ಏನಾದರೂ ಕೊಟ್ಟು ಇಲ್ಲಿಗೆ ಮಾಡದಿದ್ದರೆ ನಾವು ಭೂಮಿ ಕೊಡಲ್ಲ ಅಂತ ಏನಾದರೂ ಹೋರಾಟ ಇದೆಯಾ ಮುಂದಿನ ದಿನಗಳಲ್ಲಿ?
పంపించే అన్ని వీడియోలు, ఆ వీడియోలు అన్నీ నాకు పంపించే.
ಇದೆ ಸರ್.
ಮಾಡ್ಲೇಬೇಕು ಬೇಗ.
ನಾವು ಜಿಲ್ಲಾಧಿಕಾರಿ ಕಚೇರಿ ಮುಂದೆ.
ಇವತ್ತು KDB ವಿಚಾರದಲ್ಲಿ ಇಡೀ ರಾಜ್ಯದಲ್ಲಿ ಯಾವತ್ತು ತಗೊಂಡ್ರೆ ಪ್ರಾರಂಭ ಮಾಡಿ 10 ವರ್ಷ, 15 ವರ್ಷ, 20 ವರ್ಷ ಆಗಿದೆ. ಅಂಥದ್ರಲ್ಲಿ ಅತಿ ವೇಗವಾಗಿ ನಡೀತಾ ಇರ್ತಕ್ಕಂಥ ಜಮಕೋಟೆ ಹೋಬಳಿಯಲ್ಲಿ. ಹಾಗಾಗಿ ನಾವು ಏನು ಮಾನ್ಯ ಸಚಿವರನ್ನ ಮತ್ತು ಶಾಸಕರನ್ನು ಕೇಳ್ತೀವಿ, ತ್ವರಿತಗತಿಯಲ್ಲಿ ಮಾಡಿ ಅಂತ ಒತ್ತಾಯವನ್ನು ಮಾಡ್ತೀವಿ ಸರ್.
ಜಂಗಮಕೋಟೆ ಹೋಬಳಿ ಕೈಗಾರಿಕಾ ಪ್ರದೇಶದ ಕುರಿತು ರೈತರು ಏನು ಸುಮಾರು ವರ್ಷದಿಂದ 1.5 ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ. ಅವರು ಡಿಮ್ಯಾಂಡ್ ಒಂದೇ, ಆದಷ್ಟು ಬೇಗ ತ್ವರಿತಗತಿಯಲ್ಲಿ ಇದಾಗಬೇಕು. ಒಂದು ವೇಳೆ ಇಲ್ಲ ಅಂತ ಹೇಳಿದ್ರೆ ಡೆಡ್ಲೈನ್ ಕೊಟ್ಟು ಅದನ್ನು ಕ್ಲೋಸ್ ಮಾಡಿ ಬೇರೆ ಎಲ್ಲ ಮಾಡ್ಕೊಳ್ಳಿ, ನಾವು ಕೊಡೋಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ದಿನೇ ದಿನೆಯಿಂದ ಶೇರ್ ಮಾರ್ಕೆಟು ಇದೆಲ್ಲ ಚೇಂಜ್ ಆಗೋದ್ರಿಂದ.